ಬಿಡೋದು ನಿಮ್ಮ ಸಮಸ್ಯೆ ಏನಲ್ಲ, ನಮ್ಮ ಸಮಸ್ಯೆ ಅಲ್ಲ ಅದು ನಮ್ದು. ಯಾಕಂದ್ರೆ ಜಿಲ್ಲಾ ಹೊಡಿಬೇಕಾಗಿತ್ತು, ಇನ್ನೂ ಮಟ್ಟ ಹೊಡೆದಿಲ್ಲ. ಅದಕ್ಕೆ ಕಾರಣಗಳು ಭಾಳ ಅದಾವ. ಮುಂದಿನ ನಿರ್ಮಾಣದಾಗ ನಾ ಸಾಕಷ್ಟು ಮುಖ್ಯಮಂತ್ರಿ ಕಡೆ ನಾನು ಒಂದು ಬಹಳಷ್ಟು ಸಲ ಹೋದಾಗ ನಾನು ಮೊದಲನೇ ಏನು ಹೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರ, ಕಾಲು ಬಿಡ್ತನು, ನಮ್ಮ ಜಿಲ್ಲಾ ಹೊಡೆದು ಕೊಡಂತ ಹೇಳಿ ನಾ ಒಂದು ಎರಡು ಮೂರು ಸಲ ಹೇಳಿ ನಾನು.
ರಾಯಬಾಗ್ನಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳಿಂದ ನಡೆದ ಸಾರ್ವಜನಿಕ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೇಳಿಬಂದ ಚಿಕ್ಕೋಡಿ ಜಿಲ್ಲೆ ಕೂಗು. ಹೌದು, ಇವತ್ತು ರಾಯಭಾಗದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕುಡಚಿ ಶಾಸಕ ತಮ್ಮ ಬೇಡಿಕೆ ಇಟ್ಟಿರುವುದು ಪ್ರತ್ಯೇಕ ಜಿಲ್ಲೆಯ ಕೂಗು. ಹಳ್ಳಿಗಳಿಂದ ಬೆಂಗಳೂರುವರೆಗೂ ನಾನು ಚಿಕ್ಕೋಡಿ ಜಿಲ್ಲೆಗಾಗಿ ಸಾಕಷ್ಟು ಮನವಿ ಮಾಡಿದ್ದೇನೆ. ಆದರೂ ಚಿಕ್ಕೋಡಿ ಜಿಲ್ಲೆ ಮಾಡಲು ತಡವಾಗುತ್ತಿರುವುದು ಸಾರ್ವಜನಿಕರ ಕುಂದುಕೊರತೆಗಳ ಸಮಸ್ಯೆ ಬಗೆಹರಿಯುವುದಿಲ್ಲ. ಮೊದಲು ಚಿಕ್ಕೋಡಿ ಜಿಲ್ಲೆ ಮಾಡಿ ನಿಮ್ಮ ಕೈ ಮುಗಿತೀವಿ ಎಂದು ಸಾರ್ವಜನಿಕರ ಮುಂದೆಯೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದರು.
ಮಹೇಂದ್ರ ತಮ್ಮಣ್ಣವ್ರ ಸಾಹೇಬರು ಒಂದೆರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ವಿನಂತಿ ಸರ್.
ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಆತ್ಮೀಯರು, ಹಿರಿಯರು, ರಾಯಬಾಗ್ ಶಾಸಕರಾಗಿರ್ತಕ್ಕಂಥ ಡಿ ಎಂ ಐಹೊಳೆ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು, ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರೋಷನ್ ಸಾಹೇಬ್ರೆ, ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಸಿ ಇ ಒ ಆಗಿರ್ತಕ್ಕಂಥ ರಾಹುಲ್ ಸಾಹೇಬ್ರೆ, ಸಂಪಗಾವಿ ಸಾಹೇಬ್ರೆ, ಡಿ ಎಸ್ ಪಿ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರು ಅದಾರ, ಎ ಒ ಅದಾರ, ಯಾವತ್ತಿಗೂ ನೆರೆದಿರ್ತಕ್ಕಂಥ ರಾಯಬಾಗ್ ತಾಲೂಕದ ಪೂಜ್ಯ ರೈತ ಬಾಂಧವರೇ ಮತ್ತು ಅಣ್ಣ ತಮ್ಮಂದಿರೇ ಮತ್ತು ಪತ್ರಿಕೋದ್ಯಮದ ಸಹೋದ್ಯೋಗಿಗಳೇ, ನಾನೇನು ಜಾಸ್ತಿ ಮಾತಾಡಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ನಾನು ಶಾಸಕನಾಗಿದ್ದ ಮೊದಲನೇ ಕಾರ್ಯಕ್ರಮ. ನೀವು ಎಂಥ ಸಮಸ್ಯೆಗಳನ್ನ ತೊಗೊಂಡು ಬರ್ತೀರೋ ಇಲ್ಲಿ ಅಂತ ಹೇಳಿ ನಾ ಬರೀ ನೋಡಕ್ಕೆ ಬಂದೆ ನಾನು. ನೀವು ಯಾಕಂದ್ರೆ ನನ್ನ ಕಡೆನೂ ಸಮಸ್ಯೆಗಳ ಸಂಬಂಧ ನೀವು ಬರ್ತಿರ್ತೀರಿ. ಇಲ್ಲಿ ಡಿ ಸಿ ಸಾಹೇಬ್ರ ಕಡೆ, ಸಿ ಸಿ ಒ ಸಾಹೇಬ್ರ ಕಡೆ ನೀವು ಎಂಥ ಸಮಸ್ಯೆಗಳು ತೊಗೊಂಡು ಬರ್ತೀರಿ ಅನ್ನೋದ ನಾನು ನೋಡಕ್ಕೆ ಬಂದೀನಿ. ಅದಕ್ಕೆ ದಯವಿಟ್ಟು ಇವತ್ತು ತಾವು ಸರ್ ಏನು ಈ ಇಂಥ ಒಂದು ಕಾರ್ಯಕ್ರಮ ಏನು ನೀವು ಹಮ್ಮಿಕೊಂಡಿದ್ದೀರಲ್ಲ, ಇದನ್ನು ಆದಷ್ಟು ಸ್ವಲ್ಪ ಹಿಂಗೆ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಒಂದು ಲಿಮಿಟೇಷನ್ ಮಾಡಿ ನೀವು ಅವಾಗವಾಗ ಬಂದ್ರೆ ಅಂತಂದ್ರೆ ನಮ್ಮ ಭಾರ ಒಂದು ಸ್ವಲ್ಪ ಇಳಿಸ್ದಂಗೆ ಆಕೈತಿ. ಅದಕ್ಕೆ ದಯವಿಟ್ಟು, ಯಾಕಂತಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಸರ್, ನಾವು ನಾವು ರಾಜಕಾರಣಿಗಳು, ನಾವು ರಾಜಕಾರಣನ ಮಾಡ್ತೀವಿ, ರಾಜಕಾರಣಿಗಳು ಇದೀವಿ. ಇವತ್ತು ತಾವು ಅಥಣಿ ಕಟ್ಟ ಕಡೆಯಿಂದ ಇವತ್ತು ನಂದ ಹಾರೋಗೇರಿ ಕ್ರಾಸ ನನ್ನ ಕ್ಷೇತ್ರ ಮುಗುಳ್ಕೋಡ, ಮುಗುಳ್ಕೋಡದಿಂದ ತಮ್ಮನ್ನು ಭೇಟಿ ಆಗಕ್ಕೆ ಬರ್ಬೇಕಂದ್ರೆ ಒಂದು ನೂರ ಮೂವತ್ತು ಕಿಲೋಮೀಟರ್ ಬರ್ಬೇಕು ಸರ್. ನಾವು ಒಬ್ಬ ಬಡ ರೈತ ಒಬ್ಬ ಬಡ ರೈತ ತಾ ಒಂದು ತನ್ನ ದುಡಿದ ಪ- ಪಗಾರ ಒಳಗೆ ಒಂದು ಬಸ್ಸಿಗೆ ಬರಬೇಕು, ಬಸ್ಸಿಗೆ ತಿರುಗಿ ನಿಮ್ಮ ನಿಮ್ಮನ್ನು ಭೇಟಿಯಾಗಿ ತಿರುಗಿ ಬರ್ಬೇಕಂತಂದ್ರೆ ಒಂದು ದಿವಸ ಹೋಗ್ತೈತಿ. ಇಲ್ದಿದ್ರೆ ಅವ್ನು ಪಾಪ ವಸ್ತಿ ಮಾಡ್ಕೊಂಡ ಆ ಸಮಸ್ಯೆಗಳು ನಿಮ್ಗೆ ಕೇಳ್ಕೊಂಡು ಬರಕ್ಕೆ ಬರ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದು ನಮ್ಮ ನಮ್ಮ ಸಮಸ್ಯೆ ಬಿಡ್ರಿ, ಅದು ನಿಮ್ಮ ಸಮಸ್ಯೆ ಏನಲ್ಲ, ನಮ್ಮ ಸಮಸ್ಯೆ ಅದ ಅದು ನಮ್ದು. ಯಾಕಂದ್ರೆ ಜಿಲ್ಲಾ ಹೊಡಿಬೇಕಾಗಿತ್ತು, ಇನ್ನೂ ಮಟ್ಟ ಹೊಡೆದಿಲ್ಲ. ಅದಕ್ಕೆ ಕಾರಣಗಳು ಭಾಳ ಅದಾವ. ಮುಂದಿನ ನಿರ್ಮಾಣದಾಗ ನಾ ಸಾಕಷ್ಟು ಮುಖ್ಯಮಂತ್ರಿ ಕಡೆ ನಾನು ಒಂದು ಬಹಳಷ್ಟು ಸಲ ಹೋದಾಗ ನಾನು ಮೊದಲನೇ ಏನು ಹೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರೆ, ಕಾಲು ಬಿಡ್ತನು, ನಮ್ಮ ಜಿಲ್ಲಾ ಹೊಡೆದು ಕೊಡತ್ತೆ ಹೇಳಿ ನಾ ಒಂದು ಎರಡು ಮೂರು ಸಲ ಹೇಳೇನು ನಾನು. ಅದಕ್ಕೆ ದಯವಿಟ್ಟು ಆ ಹೋರಾಟ ನಮ್ದು ಮುಂದಿನ ನಿರ್ಮಾಣದಾಗ ಆ ಹೋರಾಟ ನಮ್ದು ಇರ್ತೈತಿ. ಅದಕ್ಕೆ ಐಹೊಳೆ ಸಾಹೇಬ್ರು ಒಂದಿಟ್ಟು ಕೈ ಜೋಡಿಸ್ಲಿ. ಅದಕ್ಕೆ ತಾವು ಏನು ಸಮಸ್ಯೆಗಳನ್ನು ತೊಗೊಂಡು ಬಂದಿದ್ದೀರಿ, ಸಮಾಧಾನದಿಂದ ಎಲ್ಲರೂ ನಾವು ಇರ್ತೀವಿ, ಕಾರ್ಯಕ್ರಮ ಮುಗಿದ ಮಟ್ಟ ನಾವು ಇರ್ತೀವಿ. ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ಬಂದ ತಮ್ಮ ಸಮಸ್ಯೆಗಳನ್ನು ಕೇಳ್ಕೊಡ್ರಿ ಅಂತ ಹೇಳಿ ಹೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್. ನಮಸ್ಕಾರ.